ಸೊ ಇದೇ ಸಾಂಗ್ ನ ಕೊರಿಯೋಗ್ರಾಫ್ ಮಾಡಿದವರು ನಮ್ಮ ಸಾಂಗ್ ನ ಕೊರಿಯೋಗ್ರಾಫ್ ಮಾಡಿದ್ದಾರೆ. ಸೊ ಅದ್ರದ್ದು ಒಂದು ಬೈಕ್ ಹುಕ್ ಸ್ಟೆಪ್ ಇವಾಗ ಡ್ಯಾನ್ಸ್ ಮಾಡ್ತಿದೀವಿ. ಏನೋ ಜಾಸ್ತಿ ಮಾತಾಡ್ತೀವಿ, ಬೋರ್ ಆಗ್ತಿದ್ಯಾ?
ಹಂಗೋ ಹಿಂಗೋ ಇದ್ದವನು ನಾನು, ನಿನ್ ಪ್ರೀತಿಯಲ್ಲಿ ಬಿದ್ದವನು ನಾನು, ತುಂಬ ಸಾಚ ಆಗಿದ್ರು ಚೂರು ಪೋಲಿ ಆಗುವೆ ಇನ್. ತುಂಬಾ ರೀಸನ್ ಹುಡುಗ ನಾನು, ಪಕ್ಕ ಪರ್ಫೆಕ್ಟ್ ಹುಡುಗಿ ನೀ.
ಹಾಗಾಗಿ ನಮ್ ಸಿನಿಮಾ ಏನ್ ಕಂಟೆಂಟ್ ಗೊತ್ತಾಗಿಲ್ಲ, ನಿಮ್ನೆಲ್ಲ ಹಿಡಿದು ಕೂರಿಸ್ಬೇಕಾಗಿತ್ತು. ಹಾಗಾಗಿ ಈ ಸಾಂಗ್ ಕೇಳಿಸಿದ್ದು. ಬಟ್ ಈಗ ಡ್ಯಾನ್ಸ್ ಮಾಡೇ ಮಾಡ್ತೀನಿ. ಈಗ ಒಂದ್ ಬಿಟ್ ಡ್ಯಾನ್ಸ್ ಮಾಡ್ತಾ ಇದೀನಿ. ಈ ಸಾಂಗ್ ಅಲ್ಲಿ ಬರುವಂತದ್ದೇ ಡ್ಯಾನ್ಸ್ ಮಾಡ್ತಾ ಇದೀನಿ. ಸೊ ರವಿಕ್ಷಾ ಡ್ಯಾನ್ಸ್ ಮಾಡ್ತಾರೆ and this is for you guys.
ಹಂಗೋ ಹಿಂಗೋ ಇದ್ದವನು ನಾನು, ನಿನ್ ಪ್ರೀತಿಯಲ್ಲಿ ಬಿದ್ದವನು ನಾನು, ತುಂಬ ಸಾಚ ಆಗಿದ್ರು ಚೂರು ಪೋಲಿ ಆಗುವೆ ಇನ್. ತುಂಬಾ ರೀಸನ್ ಹುಡುಗ ನಾನು, ಪಕ್ಕ ಪರ್ಫೆಕ್ಟ್ ಹುಡುಗಿ ನೀನು, ಸುತ್ತಮುತ್ತ ಹುಡುಗಿರಿದ್ರು ನಿನ್ ಹಿಂದೆನೆ ಬರೋನು ನಾನು. ಯಾವ ಊರಿನ ಸುಂದರಿ ನೀನು, ನನ್ನ ಪಾಲಿನ ಮಂಜರಿ ನೀನು, ಅಪರೂಪದ ಅಪ್ಸರೆ ನೀನು, ತಪಸ್ಸು ಮಾಡಿ ಸಿಕ್ಕ ಬಯಕೆಯು ನೀನು. ಯಾವ ಊರಿನ ಸುಂದರಿ ನೀನು, ನನ್ನ ಪಾಲಿನ ಮಂಜರಿ ನೀನು, ಅಪರೂಪದ ಅಪ್ಸರೆ ನೀನು, ತಪಸ್ಸು ಮಾಡಿ ಸಿಕ್ಕ ಬಯಕೆಯು ನೀನು.
ಖಂಡಿತ ಮಾಡ್ತೀನಿ. ಬಟ್ ಆದ್ರೆ thank you thank you so much. ಹಾ ನೋಡಿ, ನಾನು ಅನ್ಕೊಂಡ್ರೆ ನೀವು ಹೇಳ್ತಾ ಇದಾರೆ ಅಂದ್ರೆ ಕನೆಕ್ಷನ್ ಇದೆ ಅಣ್ಣ, ಏನೋ ಕನೆಕ್ಷನ್ ಇದೆ. ಇವರು ಚಿತ್ರ ಮಾಡಿದ್ರಂತೆ, ಇವರು ಸಿನಿಮಾದವರನ್ನೇ. ಬಹಳ ಖುಷಿ ಆಯ್ತು ಮೀಟ್ ಆಗಿ. ನಿಮ್ ಸಿನಿಮಾಗೆ ಮಾತಾಡ್ತೀನಿ. ಓಕೆ, ನಾನು ಅನ್ಕೊಂಡೆ ಅಂದ್ರೆ ನೀವೆಲ್ಲ ನಮ್ ಚಿತ್ರ ಬಂದು ನೋಡ್ತೀರ ಅಂತ ಪ್ರಾಮಿಸ್ ಮಾಡಿ ಅಣ್ಣ. ದಯವಿಟ್ಟು ವಿಡಿಯೋ ಕ್ಯಾಪ್ಚರ್ ಮಾಡ್ಕೊಡ್ರಣ್ಣ ಪ್ಲೀಸ್. ಇದನ್ನ ನಿಮ್ ಮನೆ ಮನೆ ಹುಡ್ಕೊಂಡ್ ಬರ್ತೀನಿ ನಾನು. ಓಕೆ, ಬರಲಾ?
ವಸಂತವಾಣಿಲಿ ಅಪ್ಲೋಡ್ ಆಗಿರ್ತದೆ ನೋಡಿ.
ಬಟ್ ನನಗ್ ನಂಬಿಕೆ ಇದೆ, ತುಂಬಾ ಸೆನ್ಸಿಬಲ್ ಅನ್ಸ್ತೀರಾ, ತುಂಬಾ ಇಂಟೆಲೆಕ್ಚುಯಲ್ ಅನ್ಸ್ತೀರಾ, ಎಲ್ಲರೂ ನೋಡೇ ನೋಡ್ತೀರಾ ಅಂತ ನನಗೆ ಅನಿಸ್ತಾ ಇದೆ. ಸೊ ಓಕೆ, ಮತ್ತೊಮ್ಮೆ ಮಾಡ್ತೀನಿ ಸಾಂಗ್ ನ, because once more ಅಂತ ಕೇಳಿದ್ಮೇಲೆ ಮಾಡದೇ ಇದ್ರೆ ನಾವ್ ಯಾಕೆ ಇರೋದು? ಮಾಡೋಣ ಬರ್ರಿ.
ಹಂಗೋ ಹಿಂಗೋ ಇದ್ದವನು ನಾನು, ನಿನ್ ಪ್ರೀತಿಯಲ್ಲಿ ಬಿದ್ದವನು ನಾನು, ತುಂಬ ಸಾಚ ಆಗಿದ್ರು ಚೂರು ಪೋಲಿ ಆಗುವೆ ಇನ್. ತುಂಬಾ ರೀಸನ್ ಹುಡುಗ ನಾನು, ಪಕ್ಕ ಪರ್ಫೆಕ್ಟ್ ಹುಡುಗಿ ನೀನು, ಸುತ್ತಮುತ್ತ ಹುಡುಗಿರಿದ್ರು ನಿನ್ ಹಿಂದೆನೆ ಬರೋನು ನಾನು. ಯಾವ ಊರಿನ ಸುಂದರಿ ನೀನು, ನನ್ನ ಪಾಲಿನ ಮಂಜರಿ ನೀನು, ಅಪರೂಪದ ಅಪ್ಸರೆ ನೀನು, ತಪಸ್ಸು ಮಾಡಿ ಸಿಕ್ಕ ಬಯಕೆಯು ನೀನು. ಯಾವ ಊರಿನ ಸುಂದರಿ ನೀನು, ನನ್ನ ಪಾಲಿನ ಮಂಜರಿ ನೀನು, ಅಪರೂಪದ ಅಪ್ಸರೆ ನೀನು, ತಪಸ್ಸು ಮಾಡಿ ಸಿಕ್ಕ ಬಯಕೆಯು ನೀನು.
Thank you so much. Okay, something else ಮಾಡೋಣ, ಯಾಕಂದ್ರೆ ಆಲ್ರೆಡಿ ನೋಡಿದ್ದೀರಾ. ಯಾ, ಬಟ್ ಆದ್ರೆ ನಾನು ಇದಕ್ಕಿಂತ ಮುಂಚೆನೂ ನಾನು ಯಾರೋ ಕರಿಬೇಕು ಅನ್ಕೊಂಡಿದ್ದೆ. ಇಷ್ಟು ಚೆನ್ನಾಗಿ ಒಳ್ಳೆ ಕೆಲಸ ಆಗಿದೆ ಅಲ್ವಾ, ಚೆನ್ನಾಗಿ ಅನಿಸ್ತಿದೆ ಅಲ್ವಾ? ನಿಜವಾದ ಪ್ರೋತ್ಸಾಹ ಅಂದ್ರೆ ಇದೆ. ನೀವೇನ್ ಮಾಡಿದ್ರಲ್ಲ ಇವಾಗ ಸದ್ಯದಲ್ಲಿ ನನ್ನ ನನ್ನ ನೋಡಕ್ಕೆ ಅಂತ ಇಷ್ಟೊಂದು ಪ್ರೀತಿಯಿಂದ ನಿಂತ್ಕೊಂಡಿದ್ರಲ್ಲ, ಚಪ್ಪಾಳೆ ಹೊಡೆದ್ರಲ್ಲ, ವಿಸಿಲ್ ಹೊಡೆದ್ರಲ್ಲ, ಇದೇ ಪ್ರತಿಯೊಬ್ಬರಿಗೂ ಬೇಕಾಗಿರೋದು, ಪ್ರತಿಯೊಬ್ಬ ಕಲಾವಿದರಿಗಾಗಿ ಬೇಕಾಗಿರೋದು. ಪ್ರತಿಯೊಬ್ಬ ಮಕ್ಕಳು ನಿಮ್ ಮನೆ ಮನೇಲೇ ಇದ್ದಾರೆ. I don't know, ಮುಂದೆ ಬರುವಂತ ದಿನಗಳಲ್ಲಿ ಹೌಸಿಂಗ್ ಬೋರ್ಡ್ ಇಂದ ಯಾರ್ಯಾರು I A S ಅಧಿಕಾರಿಗಳಾಗ್ತಾರೋ, ಯಾರು ಸೂಪರ್ ಸ್ಟಾರ್ ಆಗ್ತಾರೋ, ಯಾರು ಆರ್ಮಿಗೆ ಹೋಗಿ ಸರ್ವ್ ಮಾಡ್ತಾರೋ, ಯಾರು ಡಾಕ್ಟರ್ಗಳಾಗ್ತಾರೋ, ಯಾರು ಸೋಷಿಯಲ್ ಸರ್ವಿಸ್ ಮಾಡ್ತಾರೋ, ಯಾರು ಲೆಕ್ಚರರ್ಸ್ ಆಗ್ತಾರೋ, we never know. But ನಿಜವಾಗ್ಲೂ ಮಕ್ಳು ಇದಾರೆ, ಪ್ರೋತ್ಸಾಹ ಇದೇ ರೀತಿ ನನಗೆ ಹೇಗ್ ಮಾಡಿದ್ರಿ, ಮನೆ ಮಗನ್ ರೀತಿಯಲ್ಲಿ ಮಾಡಿದಿರಾ, ನಾನು ಮರೆಯಕ್ ಸಾಧ್ಯನೇ ಇಲ್ಲ ಇದನ್ನ. ಇದೇ ರೀತಿ ನಿಮ್ಮನೆ ಮಕ್ಳಿಗೆ ಮಾಡಿ ಖಂಡಿತವಾಗ್ಲೂ ಎಲ್ಲರಿಗೂ ಒಂದು ಒಳ್ಳೆ ಒಂದು ಸುವರ್ಣ ಬೆಳಕು ಖಂಡಿತ ಕಾದಿದೆ. ಅಂಡ್ ಅಣ್ಣ, ಒನ್ಸ್ ಮೋರ್ ಕೇಳಿದವ್ರಿಗೆ ಒನ್ಸ್ ಮೋರ್ ಒನ್ಸ್ ಮೋರ್ ಅಂತ ಹೇಳ್ತೀನಿ. ಏನಕ್ಕೆ ಅಂದ್ರೆ ಅಣ್ಣ, ನೀವು ಮನೇಲಿ ನನ್ನ ವಿಡಿಯೋನ ಒನ್ಸ್ ಮೋರ್ ಅಲ್ಲ ಅಣ್ಣ, ತೌಸಂಡ್ ಮೋರ್ ನೋಡ್ಬೋದಣ್ಣ ನೀವು. ಬಟ್ ಈಗ ಕಾಲಾವಕಾಶ ಕಮ್ಮಿ ಇದೆ, ಸಾಕಷ್ಟು ಜನ ಸೇರಿದ್ದೀರಾ. ಈ ಒಂದು ಒಳ್ಳೆ ಸಿನಿಮಾ ಆಗಿರೋದು ಯಾರಿಂದ ಅಂತ ನಾನು ಹೇಳ್ಬೇಕು. ಒಂದ್ ಸಿನಿಮಾ ಆಗೋದಷ್ಟು ಈಸಿ ಅಲ್ಲ. ಇದೇ ಇದೇ ತರದ ವೇದಿಕೆಗಳಲ್ಲಿ ನಾನು ಆರ್ಕೆಸ್ಟ್ರಾ ಡ್ಯಾನ್ಸ್ ಮಾಡ್ತಿದ್ದೆ, ಕಷ್ಟ ಅಂತ ಹೇಳ್ತಾ ಇಲ್ಲ. I to do it with passion, ನಾನು ತುಂಬಾ ಇಷ್ಟಪಟ್ಟು ಮಾಡ್ತಿದ್ದೆ. ಅದೇ ತರ ವೇದಿಕೆಯಲ್ಲಿ ಇವತ್ತು ನಾನು ಸಿನಿಮಾ ಪ್ರಮೋಟ್ ಮಾಡ್ತಾ ಇದ್ದೀನಿ. ನನ್ನ ನಾಯಕ ನಟನಾಗಿ ನಂದೇ ಹಾಡಿಗೆ ನಾನೇ ಕುಣ್ಕೊಂಡು ನೋಡಿ ನೋಡಿ ಅಂತ ಹೇಳ್ತಾ ಇದ್ದೀನಿ. ಇದಕ್ಕೆ ಕಾರಣಕರ್ತರು ನಮ್ಮ ನಿರ್ಮಾಪಕರು ಗಿರಿಧರ್ ಟಿ ವಸಂತಪುರ ಅಂತ ಇಲ್ಲಿದ್ದಾರೆ ಇವತ್ತು, ಇಲ್ಲ ಪಕ್ಕದಲ್ಲಿದ್ದಾರೆ. ತುಂಬಾನೇ ಪ್ಯಾಷನೇಟ್ ಪ್ರೊಡ್ಯೂಸರ್. ಜೋರಾದ ಚಪ್ಪಾಳೆ ಬರ್ಲಿ ಅವ್ರಿಗೆ. ಎಲ್ಲಾದ್ರೂ ನೋಡಿದಿರಾ ಪ್ರೊಡ್ಯೂಸರ್ ಪ್ರಮೋಟ್ ಮಾಡೋ ಸಿನಿಮಾನ? ಚಿಕ್ಕ ಚಿಕ್ಕ ವೇದಿಕೆ ಅಂತಲ್ಲ, ದೊಡ್ಡದಂತಲ್ಲ, ಎಲ್ಲ ವೇದಿಕೆಗೆ ಬರ್ತಾರೆ. ತುಂಬಾನೇ ಪ್ಯಾಷನೇಟ್ ಇಟ್ಕೊಂಡಿದ್ದಾರೆ. ಅವ್ರ ಕಾಲೇಜ್ ಡೇಸ್ ಪ್ಯಾಷನೇಟ್ ಆಗಿದ್ರಂತೆ ಸಿನಿಮಾಗೋಸ್ಕರ. ಸೊ ನಮಗೋಸ್ಕರ ಒಂದು ಸಿನಿಮಾ ಮಾಡಿದ್ದಾರೆ. ಒಬ್ಬ ಒಬ್ಬ ಒಂದು ಯಾವ್ದೋ ನನ್ಗಾಗ್ಲಿ ರವಿಕ್ಷಗಾಗ್ಲಿ ನಮ್ಮಿಬ್ಬರಿಗೂ ಒಬ್ರು ಹಣ ಹೂಡಿದಾರೆ ಅಂದ್ರೆ ಅದೊಂದು ಎಂತ ದೊಡ್ಡ ವಿಷಯ. ಸೊ ಇವತ್ತು ಈ ಒಂದು ಕ್ಷಣದಲ್ಲಿ ಅವರ ಒಂದು ಪ್ರೀತಿಯ ಮಾತು ನಾನು ಕೇಳ್ಬೇಕು ಅನ್ಕೊಂಡಿದ್ದೀನಿ ಸರ್, ಒಂದು ಪ್ರೀತಿಯ ಮಾತು.
ಗೌರಿ ಗಣೇಶ ಹಬ್ಬದ ಶುಭಾಶಯಗಳು. ಟೈಮ್ ಹತ್ತು ಗಂಟೆ ಆಗೋಗಿದೆ, ಏನು ಹೇಳೋದಿಲ್ಲ. ಸೀಟ್ ಎಡ್ಜ್ ಅಂತ ಸಿನಿಮಾ ಬರುತ್ತೆ, ನವೆಂಬರ್ ಡಿಸೆಂಬರ್ ಅಲ್ಲಿ ಬರುತ್ತೆ. ಎಲ್ಲರೂ ನೋಡಿ. ನಮ್ಮ ಸಿದ್ದು ಮತ್ತೆ ರವಿಕ್ಷಾ ಶೆಟ್ಟಿ ಏನು ಆಕ್ಟಿಂಗ್ ಮಾಡಿದ್ದಾರೆ, ನಮ್ಮ ಚೇತನ್ ಶೆಟ್ಟಿ ಡೈರೆಕ್ಷನ್ ಮಾಡಿದ್ದಾರೆ. ನೋಡಿ, ನೀವೆಲ್ಲ ಆಶೀರ್ವಾದ ಮಾಡಿದ್ರೆ ನಮ್ಗೆ ಅದೇ ಸಾಕು. Thank you.
Sir ತುಂಬಾ ಕಮ್ಮಿ ಮಾತಾಡ್ತಾರೆ, ಬಟ್ ಪ್ರೀತಿ ಮಾತು ಕೊಡ್ತಾರೆ. Thank you so much sir. ಹಾಗೆ ನಮ್ಮ ಚಿತ್ರದ ನಿರ್ದೇಶಕರ ಬಗ್ಗೆ ಹೇಳ್ತೀನಿ. ಮೊದಲನೇ ನಿರ್ದೇಶನ, ಇದಕ್ಕಿಂತ ಮುಂಚೆ ಸಾಕಷ್ಟು ಸಿನಿಮಾಗಳಲ್ಲಿ ಕೆಲಸ ಮಾಡಿದ್ದಾರೆ, ಬಟ್ ಇದು ಅವರ ಚೊಚ್ಚಲ ನಿರ್ದೇಶನ, ಮೊದಲನೇ ಸಿನಿಮಾ. ಸೊ ತುಂಬಾ ಅದ್ಭುತವಾಗಿ ಕೆಲಸ ಮಾಡಿದ್ದಾರೆ. ಹಾರರ್ ಚಿತ್ರ ಈಸಿಲಿ ತಗೊಳ್ಳೋದು ಅಷ್ಟು ಸುಲಭ ಅಲ್ಲ, ಬಟ್ ಅದ್ಭುತವಾದ ಕೆಲಸ ಮಾಡಿದ್ದಾರೆ. ನಮ್ಮನ್ನ ಚೂಸ್ ಮಾಡಿದ್ದಾರೆ, ಅದಕ್ಕೊಂದು ದೊಡ್ಡ thanks ಹೇಳ್ತಾ ಈಗ ಈ ವೇದಿಕೆಯಲ್ಲಿ ಚೇತನ್ ಅವರೇ ಒಂದೆರಡು ಮಾತುಗಳು. ಆನೆ ಸಾಕಿಲ್ಲ ನಾವು ಖಂಡಿತವಾಗ್ಲೂ.
ಎಲ್ರಿಗೂ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು. ಆ, ತುಂಬಾ ಖುಷಿ ಆಯ್ತು. ಎಷ್ಟು ಇಂಟ್ರೆಸ್ಟಿಂಗ್ ಆಗಿ, ಎಷ್ಟು ಖುಷಿಯಿಂದ ಎಷ್ಟು ಖುಷಿಯಿಂದ ಸಾಂಗ್ ಕೇಳ್ತಿದ್ರಿ. ಸೊ ಇದೇ ತರ ಇಂಟ್ರೆಸ್ಟಿಂಗ್ ಆಗಿ ಖುಷಿಯಾಗಿ ಸ್ಕೇರ್ ಅಲ್ಲಿ ನಮ್ಮ ಸೀಟ್ ಎಡ್ಜ್ ವ್ಲಾಗ್ ಒನ್ ಅಂತ ರಿಲೀಸ್ ಆಗಿದೆ, ಅದನ್ನು ಅಷ್ಟೇ ಕ್ಯೂರಿಯಸ್ ಆಗಿ ನೋಡ್ತೀರಾ. ಆ, ಮುಂದಿನ ದಿನಗಳಲ್ಲಿ ಅಂದ್ರೆ ನವೆಂಬರ್ ಅಲ್ಲಿ ಸಿನಿಮಾ ರಿಲೀಸ್ ಆಗುತ್ತೆ. ಇದೇ ತರ ಸಪೋರ್ಟ್ ಮಾಡಿ. Thank you.
Thank you so much. So Kunigal ಇಲ್ಲೂ ಕೂಡ ರಿಲೀಸ್ ಆಗ್ತಾ ಇದೆ. ಸೊ ನೀವೆಲ್ಲ ಮಿಸ್ ಮಾಡ್ದಂಗೆ ನೋಡ್ತೀರಾ ಅಂತ ಅನ್ಕೊಳ್ತೀನಿ. ಹಾಗೆ ನಮ್ಮ ಚಿತ್ರದ ಕೋ ಡೈರೆಕ್ಟರ್ ಇದ್ದಾರೆ. ರೈತ ಅಂತ ಒಂದು ಶಾರ್ಟ್ ಮೂವಿ ಬಂದಿತ್ತು, ಅದ್ರ ಸಕ್ಸಸ್ ಮುಖಾಂತರ ಮತ್ತೊಂದು ಸಿನಿಮಾ ಮಾಡಿದ್ರು ರೈತ ಟೂ ಅಂತ. ಆ ನಿರ್ದೇಶಕರು ಹಾಗೆ ನಮ್ಮ ಚಿತ್ರದ ಕೋ ಡೈರೆಕ್ಟರ್ ಚಂದ್ರ ಅವರು ಇದ್ದಾರೆ. ಚಂದ್ರ ಅವರೇ, ನಿಮ್ಮ ಮಾತುಗಳು ಪ್ಲೀಸ್.
ಎಲ್ರಿಗೂ ನಮಸ್ಕಾರ. ಆ್ಯಕ್ಚುಲಿ ನಾನು ಮಾಗಡಿಯವನು, ಆ, ನಮ್ಮೂರು ಮಾಗಡಿನೇ. ಸೊ ಈ ಸಿನಿಮಾದಲ್ಲಿ ನಾನು ಕೋ ಡೈರೆಕ್ಟರ್ ಆಗಿ ವರ್ಕ್ ಮಾಡಿದ್ದೀನಿ. ಆ್ಯಕ್ಚುಲಿ ಜಾಸ್ತಿ ಏನು ಹೇಳಕ್ಕೆ ಇಷ್ಟಪಡಲ್ಲ. ದಯವಿಟ್ಟು ಸಿನಿಮಾ ರಿಲೀಸ್ ಆದಾಗ ಎಲ್ಲರೂ ತಪ್ಪದೆ ಥಿಯೇಟರ್ಸ್ಗೆ ಬಂದು ಸಿನಿಮಾ ನೋಡಿ ನಮ್ಮನ್ನು ಆಶೀರ್ವದಿಸಿ ಅಂತ ಕೇಳ್ಕೊತಾ ಇದ್ದೀನಿ. Thank you.
Thank you Chandra ಅವರೇ. ಹಾಗೆ ಈಗ ನಾನು thanks ಹೇಳುವಂತ ಸಮಯ ನಿಮ್ಮೆಲ್ಲರಿಗೂ. ಹಾ, ಓಕೆ. ಸೊ ಇವಾಗ ಅವ್ರ thanks ಆಯ್ತು, ನನ್ನ thanks ಇವಾಗ ಒಂದ್ ಎರಡು ನಿಮಿಷ ಮುಗಿಸ್ಬಿಡ್ತೀನಿ. ಎಲ್ಲರಿಗೂ thank you, ತುಂಬಾನೇ thanks. ನಾನು ಎಷ್ಟು thanks ಹೇಳೋದು ಸಾಲದು, ಯಾಕಂದ್ರೆ ಇಷ್ಟೊತ್ತು ಕೂತು ನಾವು ಮಾತಾಡೋದೆಲ್ಲ ಕೇಳಿಸ್ಕೊಂಡಿದ್ರಲ್ಲ, ಸಹಿಸ್ಕೊಂಡ್ರಿ ಅಂತ ಹೇಳಕ್ಕಾಗಲ್ಲ, ಪ್ರೀತಿಯಿಂದ ನೋಡ್ತಾ ಇದ್ರ ಅದಕ್ಕೋಸ್ಕರ. ಓಕೆ, ಪ್ರೀತಿಯಿಂದ ಕೇಳಿಸ್ಕೊಂಡಿದ್ರ, ಖುಷಿ ಇದೆ ನನಗೆ. ನೀವೆಲ್ಲ ಚಿತ್ರ ನೋಡ್ತಿರೋ ನಂಬಿಕೆ ನನಗಿದೆ. ಚಿತ್ರದ ಹೆಸರು ಮತ್ತೊಂದ್ಸತಿ ಹೇಳ್ಬಿಡ್ತೀನಿ. ಸರಿ, ನಾನು ಹೇಳಲ್ಲ, ನೀವ್ ಹೇಳಿ. ಏನ್ ಹೇಳಿ? ಪಕ್ಕದಲ್ಲಿ ಕಿವಿ ಹೇಳಿ, ಬೇಡ ಬೇಡ ಬೇಡ. ಸಿನಿಮಾ ಹೆಸರು ಸೀಟ್ ಎಡ್ಜ್ ಅಂತ ಒಂದು ಕಾಮಿಕ್ ಹಾರರ್ ಚಿತ್ರ ಮಾಡಿದೀವಿ. ಆ ಭಯ ಪಡೋರು ಸ್ವಲ್ಪ ನೋಡ್ಕೊಂಡು ಫಸ್ಟ್ ಟೀಸರ್ ನೋಡಿ, ಭಯ ತುಂಬಾ ಆಯ್ತು ಅಂದ್ರೆ ಯೋಚನೆ ಮಾಡಿ. ಬಟ್ ಆದ್ರೆ ಟೀಸರ್ ನೋಡಿ ತುಂಬಾ ಇಷ್ಟಪಡ್ತೀರಾ, ಒಳ್ಳೆ ಚಿತ್ರ ಆಗಿದೆ. ಸೊ ಈ ಚಿತ್ರನ ಇಲ್ಲಿ ಪ್ರಮೋಟ್ ಮಾಡಕ್ಕೆ ನಮ್ಗೆ ಅವಕಾಶ ಮಾಡಿಕೊಟ್ಟಂತ ಪ್ರತಿಯೊಬ್ಬರಿಗೂ, ಪಿ ಆರ್ ಕೆ ಈ ಒಂದು ಗೆಳೆಯರ ಬಳಗದ ಅಧ್ಯಕ್ಷರಿಗೆ, ಪದಾಧಿಕಾರಿಗಳಿಗೆ ಎಲ್ಲರಿಗೂ ನನ್ನ ಹೃದಯಪೂರ್ವಕವಾದ ವಂದನೆಗಳು ನಂದಷ್ಟೆಲ್ಲ ನಮ್ಮ ತಂಡದಿಂದ. ಹಾಗೆ ಸ್ಪೆಷಲ್ thanks ನಾನು ಒಬ್ರಿಗೆ ಹೇಳ್ತೀನಿ, ಸಂದೇಶ್ ನನ್ನ ಗೆಳೆಯ. ನಾವ್ ಆಕ್ಚುಲಿ ನಿಜ ಹೇಳ್ಬೇಕಂದ್ರೆ ಓತ್ಲಾ ಹೊಡಿತಾ ಇದ್ವಿ, ಸಾರಿ ಓತ್ಲಾ ಹೊಡಿತಾ ಇದ್ವಿ. ಅವಾಗ ಅನ್ಕೊಂಡಿರ್ಲಿಲ್ಲ ಈ ತರ ಎಲ್ಲ ಕೆಲಸ ಮಾಡ್ತೀವಿ ಅಂತ. ಸೊ ದಾಸರಳ್ಳಿ ಸಿಗ್ತಾ ಇದ್ವಿ ಕೆಲಸ, ಇವನು ಕಾಲೇಜ್ ಮುಗಿಸ್ಕೊಂಡ್ ಬರ್ತಿದ್ದ, ನಾನು ಕಾಲೇಜ್ ಮುಗಿಸ್ಕೊಂಡ್ ಬರ್ತಿದ್ವಿ, ಇಸು ಸೆಟ್ ಮಾತಾಡ್ತಾ ಇದ್ವಿ. ಅವಾಗ ಗೊತ್ತಿರ್ಲಿಲ್ಲ ನಿಜವಾಗ್ಲೂ ಮತ್ತೆ ನಾವೆಲ್ಲ ವೇದಿಕೆಯಲ್ಲಿ ಸಿಗ್ತೀವಿ, ಅದೇ ಸಮಾರಂಭದಲ್ಲಿ ಸಿಗ್ತೀವಿ ಅಂತ ಗೊತ್ತಿರಲಿಲ್ಲ. ಆದ್ರೆ ಅದ್ಭುತವಾದ ಒಂದು ಕಾರ್ಯ ಮಾಡ್ತಿದ್ದಾನೆ. ಕುಣಿಗಲಲ್ಲಿ ಇವ್ರದೇ ಆದ ಒಂದು ಒಂದು ಮೊಬೈಲ್ ಶಾಪ್ ಇದೆ. I think ಸುಮಾರು ಜನ ಗೊತ್ತಿದೆ ಅನ್ಸುತ್ತೆ. ನಾನು ಮೊನ್ನೆ ಸ್ಕ್ರೀನ್ ಗಾರ್ಡ್ ಅಲ್ಲೇ ಹಾಕ್ಸ್ಕೊಂಡಿದ್ದು, ಪ್ಲೀಸ್ ಇಲ್ಲೇ ಹಾಕ್ಸ್ಕೊಳ್ಳಿ. ಸೊ ಪ್ಲೀಸ್ ನೀವೆಲ್ಲ ಈ ಒಂದು ಇವ್ರ ಅಂಗಡಿಗೆ ಹೋಗಿ, ಯಾಕಂದ್ರೆ ನನ್ನ ಗೆಳೆಯನ ಅಂಗಡಿ, ನಾನು ಯಾವಾಗ್ಲೂ ಹೋಗ್ತಾ ಇರ್ತೇನೆ, ನನಗೇನೋ ಕೊಡ್ತಾ ಇರ್ತೇನೆ ಯಾವಾಗ್ಲೂ. ಕೊಟ್ಟಿಲ್ಲ, ಕಿವಿಲಿ ಹೇಳ್ತೇನೆ, ಯಾಕೆ ಹೆಸರು ನನ್ನ ಅಂಗಡಿ ಹೆಸರು ಹೇಳಿಲ್ಲ ಅಂತ. ತಮಾಷೆ ತಮಾಷೆ. ಅಂಗಡಿ ಹೆಸರು ಸುನೀತಾ ಮೊಬೈಲ್ಸ್ ಅಂತ. ಲಾಸ್ಟ್ ಟೈಮ್ ಬಂದಿದ್ದೆ ನಾನು, ವಿಜೃಂಭಣೆಯಿಂದ ಒಂದು ಲಕ್ಕಿ ಡಿಪ್ ಮಾಡಿದ್ರು, ಅಲ್ಲಿ ನಾನು ಡ್ಯಾನ್ಸ್ ಆಡಿದೆ. ಕಾಸು ಕೊಟ್ಟಿಲ್ಲ, ಓಕೆ, ತಮಾಷೆ ತಮಾಷೆ ಎಲ್ಲ ನಿಜ ಅಲ್ಲ, ತಮಾಷೆ. ಓಕೆ ಓಕೆ ಸೊ ಸೊ ನನ್ನ ಗೆಳೆಯಂಗೆ ತುಂಬಾನೇ thanks ಹೇಳ್ತೀನಿ. ಯಾಕಂದ್ರೆ ಪ್ರತಿಯೊಂದು ಯಾವ್ದೋ ಒಂದು ಕಾರ್ಯಕ್ರಮ ಇದ್ರು ಗೆಳೆಯ ಬರ್ತೀಯಾ, ಮಾತಾಡ್ತೀಯಾ, ಏನಾದ್ರು ಆಗುತ್ತಾ, ಬರಕ್ಕಾಗತ್ತಾ ಅಂತ ಕೇಳ್ತಾರಲ್ಲ, ಗ್ರೇಟ್ ವಿಷಯ ಅದು. ಸೊ ನಮ್ಗೆಲ್ಲ ಒಂದು ಸ್ಥಳ ಅವಕಾಶ ಮಾಡಿಕೊಟ್ಟು ಇಷ್ಟೊತ್ತು ನಮ್ಮ ಪ್ರೀತಿಯ ಒಂದು ಕಿವಿಗಳಂತ ಹೇಳ್ಬೇಕು, ನನ್ನ ಪ್ರೀತಿಯ ಮಾತು. ಓಕೆ, ನನ್ ನನ್ ಮಾತಾಡೋದನ್ನ ಪ್ರೀತಿನ ಕೇಳಿಸ್ಕೊಳ್ತಿದ್ರಲ್ಲ, ಅದಕ್ಕೋಸ್ಕರ seriously thank you so much. Cinema ಹೆಸರು, ಸಾಂಗ್ ಹೆಸರು, ಏಯ್ ಆ ಯಾರು ಹೇಳಿದ್ರು, ಅವನು ಗೊತ್ತಿದೆ ಅಂತ ಅನ್ಸುತ್ತೆ. ಏಯ್ ನಿಮ್ದು ನಿಮ್ದು ನಿಮ್ ಕನ್ನಡ ಆ, ಇದು ಪುಸ್ತಕದಲ್ಲಿ ಮೊದಲನೇ ಪದ್ಯದ ಹೆಸರೇನು? ಅವನಿಗೆ ಬೇಕಾದ್ರೆ ನಾವು ಇವಾಗ ಲಕ್ಷ್ಮೀ ನಿವಾಸ ಎಷ್ಟು ಗಂಟೆ ಬರುತ್ತೆ ಅಂದ್ರೆ ಹೇಳ್ತೇನೆ. ಓಕೆ, ತಮಾಷೆ ಮಾಡ್ತಿದ್ದೆ, ಆಲ್ ಲೈಕ್ ತಮಾಷೆ ಸೈಡ್ಗೆ. ಬಟ್ ಪ್ಲೀಸ್ ಸಿನಿಮಾ ನೋಡಿ. ಇನ್ನೊಂದು ಆದಷ್ಟು ಸದ್ಯದಲ್ಲೇ ಬರ್ತಾ ಇದೀವಿ, ಸದ್ಯದಲ್ಲಿ ಬರ್ತಾ ಇದೀವಿ, ಭರ್ಜರಿಯಾಗಿ ಬರ್ತಾ ಇದೀವಿ. ಸೊ ನಿಮ್ಮ ಆಶೀರ್ವಾದ ಮೇಲೆ ಇರ್ಲಿ ಅಂತ ಹೇಳ್ತಾ, ಜಾಸ್ತಿ ಹೊತ್ತು ಮಾಡಿದ್ರೆ ಕ್ಷಮಿಸಿ ಅಂತ ಹೇಳ್ತಾ ನನ್ನ ಮಾತು ಮುಗಿಸ್ತೀನಿ. ಧನ್ಯವಾದಗಳು.